Hi friends, welcome back to my channel. ನಮ್ಮ meghana raj meghana raj ಬಗ್ಗೆ ಮಾತನಾಡೋದಾದರೆ ನಿಜವಾಗ್ಲೂ ಕೂಡ ವಿಧಿ ಆಟ ಯಾರ ಒಂದು ಬದುಕಲ್ಲಾದರೂ ಕೂಡ ಕೂಡ ಒಂದು ಅಲೆಯನ್ನು ಎಬ್ಬಿಸ್ಬೋದು. ವಿಧಿ ಆಟನ ಬಲ್ಲವರು ಯಾರು ಅಂತ ಹೇಳ್ತಾರೆ. ಸೊ ಹಾಗಾಗಿ ನಮ್ಮ ಮೇಘನಾ ರಾಜ್ರವ್ರಿಗೆ ತಮ್ಮ ಪ್ರೀತಿಯ ಸಂಗಾತಿ ಕಳೆದುಕೊಳ್ತಾರೆ. ತನ್ನ ಜೀವನದ ಮಧ್ಯದಲ್ಲೇ ಜೀವನದ ಒಂದು ದಾರಿಯನ್ನೇ ದಿಕ್ಕನ್ನು ಬದಲಾಯಿಸಿದಂದರೆ ಆ ಒಂದು ಘಟನೆ. ತನ್ನ ಚಿಕ್ಕ ವಯಸ್ಸಿಗೆ ತನ್ನ ಗಂಡನ ಕಳ್ಕೊತಾರೆ. ಅದರಲ್ಲೂ ಕೂಡ ಯಾರಿಗೂ ಈ ರೀತಿ ಪರಿಸ್ಥಿತಿ ಬರಬಾರ್ದು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. meghana raj ಅಂತ ಪರಿಸ್ಥಿತಿ ನಿಜವಾಗ್ಲೂ ಯಾರಿಗೂ ಬರಬಾರ್ದು. ಆ ಒಂದು ಮಡಿಲಲ್ಲಿ ಐದು ತಿಂಗಳ ಒಂದು ಬಸ್ರಿ ಆಗಿರೋಂತಹ ಒಂದು meghana raj ಅವರು ತನ್ನ ಗಂಡನ ತೀರ್ಕೊತಾರೆ, ಅಂದರೆ chiru ಅವರನ್ನ ಕಳ್ಕೊತಾರೆ. ಅದಾದಮೇಲೆ ಅವರು ನಿಜವಾಗ್ಲೂ ಕೂಡ ಒಂದು ಧೈರ್ಯ ಗೆಡ್ದೇನೆ ಮುನ್ನುಗ್ತಾರೆ. ಶೋಗಳು ಸಾಕಷ್ಟು ಶೋಗಳನ್ನು ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದಾದಮೇಲೆ ಒಂದು ಅಭಿಮಾನಿಗಳಿಗೆ ಪ್ರಶ್ನೆ ಬರುತ್ತೆ, ಅವರು ಸೀಮಂತ ಆಗಿರ್ಬೋದು, ಮಗು ಕೂಡ ಅಷ್ಟೇ ಸುಂದರವಾಗಿ ಮುದ್ದಾಗಿ ಚಿರುವನ್ನೇ ಹೋಲುವ ರೀತಿ ಇರುವಂಥದ್ದು ನಮ್ಮ ರಾಯನ್ ಅವರು. ಸೊ ರಾಯನ್ ಅವರು ಕೂಡ ದೊಡ್ಡವರಾಗ್ತಾ ಇದ್ದಾರೆ. ಸೊ ಅವರಿಗೆ ಒಂದು ತಂದೆ ಸ್ಥಾನ ತುಂಬುವಂಥವ್ರು ನೆಕ್ಸ್ಟ್ ಯಾರು ಬರ್ತಾರೆ? ಇಲ್ಲಿ ಎರಡನೇ ಮದುವೆ ಬಗ್ಗೆ ಕೂಡ ಸಾಕಷ್ಟು ಗಾಸಿಪ್ ಕೂಡ ನಡೀತು, ನೀವು ನೋಡಿರ್ತೀರ. ಎರಡನೇ ಮದುವೆ ಆಗ್ತಾ ಇದ್ದಾರೆ meghana raj ಅವರು, ಹಾಗೆ ಹೀಗೆ ಅಂತ ಬಂತು. ಸೊ ಆದರೂ ಕೂಡ ಇವರು ಒಂಟಿಯಾಗಿ ತನ್ನ ಜೀವನವನ್ನು ರಾಯನ್ ಜೊತೆನೆ, ರಾಯನ್ನೇ ಜೀವ ಅಂತ ಅಂದ್ಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಮುನ್ನುಗ್ಗಿ ಧೈರ್ಯ ಗೆಡದ ಎಲ್ಲೂ ಕೂಡ ತನ್ನ ರಾಯನ್ಗೋಸ್ಕರ ತನ್ನ ಇಡೀ ಜೀವನವನ್ನು ಮುಡುಪಾಗಿಡುವಂತಹ ಪ್ರಯತ್ನದಲ್ಲಿ ಇದ್ದರು. ಸೊ ಹಾಗಿರುವಾಗ meghana raj ಅವ್ರಿಗೆ ಒಂದು ಇಂಟರ್ವ್ಯೂ ಕೂಡ ಮಾಡ್ತಾರೆ. ಸೊ ಇಂಟರ್ವ್ಯೂವಲ್ಲಿ ಕೂಡ meghana raj ಅವರು ಇಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ, ನನ್ನ ಎರಡನೇ ಮದುವೆ ಬಗ್ಗೆ ಎಲ್ಲರೂ ಕೂಡ ಮಾತನಾಡಿದ್ರು. ಸೊ ಎರಡನೇ ಮದುವೆ ಮದುವೆ ಆಗೋದಿಲ್ವಾ ನೀವು, ಹಾಗೆ ಹೇಗೆ ಅಂತಲೂ ಕೂಡ ಮಾತನಾಡ್ತಾ ಇದ್ರು. ಸೊ ಹಾಗಾಗಿ ಅವರು ಹೇಳೋದೇನು ಗೊತ್ತಾ, ಇಲ್ಲಿ ನಾನು ಎರಡನೇ ಮದುವೆ ಆಗೋದಕ್ಕೆ ಒಪ್ಪಿಗೆ ಕೊಟ್ಟರೆ ಗ ಖಂಡಿತ ನಾನು ಮದುವೆ ಆಗ್ತೀನಿ. ಆ ಒಪ್ಪಿಗೆನ ನಾನು ಚಿರುನೇ ಬಿಟ್ಟಿದ್ದೀನಿ, chiru ಅವ್ರಿಗೇನೆ ಬಿಟ್ಟಿದ್ದೀನಿ. ಯಾಕೆ ಅಂದರೆ ಅಷ್ಟು ವರ್ಷಗಳ ಕಾಲ ಲವ್ ಮಾಡಿ ಮದುವೆ ಆಗಿರೋಂತಹ ಒಂದು ಜೋಡಿ meghana raj chiru. ನಿಜವಾಗ್ಲೂ ಕೂಡ ಎಲ್ಲ ಇವ್ರಿಗೂ ಕೂಡ ಒಂದು ಪ್ರೇಮಿಗಳು ಕೂಡ ಕೂಡ ಇವರು ಏನಪ್ಪ ಅಂತಂದರೆ ಪ್ರೇರಣೆ ಆಗ್ತಾರೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ. ಅಷ್ಟು ವರ್ಷ ಲವ್ ಮಾಡಿ, ಎಂಟು ಎಂಟು ಒಂಬತ್ತು ವರ್ಷನ ಏನೋ ಲವ್ ಮಾಡಿ ಮದುವೆ ಆಗಿರುವಂತಹ ಜೋಡಿಗೆ ಆ ದೇವರು ಈ ರೀತಿ ಮೋಸ ಮಾಡಬಾರ್ದಾಗಿತ್ತು. ಯಾರಿಗೂ ಇಂಥ ಪರಿಸ್ಥಿತಿ ಬರೋದು ಬೇಡ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆಗಿರುವಾಗ ತನ್ನ ಒಂದು ಚಿರುವನ್ನು ಇನ್ನೂ ಕೂಡ ಮರೆಯಲಾಗ್ದಾನೆ chiru ಕೂಡ ನನ್ನ ಒಂದು ರಾಯನ್ಗೋಸ್ಕರ ಮದುವೆ ಆದರೆ ನಾನು ರಾಯನ್ಗೋಸ್ಕರ ಮದುವೆ ಆಗ್ತೀನಿ, ಅದರಲ್ಲೂ ಕೂಡ ಚಿರುವನ್ನು ನಂಬಿದ್ದೀನಿ, ನಾನು chiru ನನ್ನ ಜೊತೆನೇ ಇದ್ದಾರೆ ಅನ್ನೋದನ್ನು ಒಂದು ನಂಬಿಕೆ ಇದೆ. ಸೊ chiru ಅವರು ಒಪ್ಪೋದಾದರೆ ನಾನು ನೆಕ್ಸ್ಟ್ ದಿನಗಳಲ್ಲಿ ಎರಡನೇ ಮದುವೆನ ಹಾಕ್ತೀನಿ, ಅವರು ಒಪ್ಪಿದ್ರೆ ಮಾತ್ರ ನಾನು ಮದುವೆ ಹಾಕ್ತೀನಿ. ಅವರ ಒಂದು ಒಪ್ಪಿಗೆನ ನನಗೆ ಸಿಕ್ಕಿದ್ರೆ ಖಂಡಿತವಾಗ್ಲೂ ನಾನು ಎರಡನೇ ಮದುವೆ ಆಗೋದಕ್ಕೆ ಸಿದ್ಧ ಅಂತ ಹೇಳ್ಬಿಟ್ಟು ಅವರು ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಈ ರೀತಿ ಆದಾಗ ಎನ್ ಈ ಸೆಲೆಬ್ರಿಟಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಅಂದ್ಕೋತಾರೆ, ಅಯ್ಯೋ ಅವ್ರಿಗೇನು ಒಂದು ಮದುವೆನ ಎರಡು ಮದುವೆ ಮೂರು ಮದುವೆ ಮಾಡ್ಕೊಬೋದು, ಅವ್ರೇನು ಒಂದು ಮದುವೆಗೆ ಅಂತಲೇ ಫಿಕ್ಸ್ ಆಗಬೇಕು ಏನು ಅಂತ ಏನಿಲ್ಲ, ಅವ್ರು ನೆಕ್ಸ್ಟ್ ಮದುವೆ ಹಾಕ್ತಾರೆ ಹಂಗೆ ಹಿಂಗೆ ಅಂತ ಕೂಡ ಮಾತಾಡ್ತಾರೆ. ಸಾಕಷ್ಟು ಬ್ಯಾಡ್ ಕಮೆಂಟ್ಸ್ ಅದು ಇದು ಬಂದಿದ್ದುಂಟು ಅವ್ರಿಗೆ. ಆದರೂ ಕೂಡ ಅವರು ಎರಡನೇ ಮದುವೆಗೆ ಮದುವೆ ಮಾಡ್ಕೊಂಡೇ ತನ್ನ ರಾಯನ್ ಜೊತೆ ಏನೋ ಇಷ್ಟು ವರ್ಷಗಳ ಕಾಲ ಜೊತೆಯಲ್ಲಿ ಎರಡು ಮೂರು ವರ್ಷ ಆಯ್ತು ಅನ್ಸುತ್ತೆ. ರಾಯನ್ನು ಕೂಡ ದೊಡ್ಡವನಾಗ್ತಾ ಬಂದ್ರೂ ಕೂಡ ಮೇಘನಾ ಅವರು ಎಲ್ಲೂ ಕುಗ್ಗದೇನೆ ಮುನ್ನುಗ್ತಾ ಇದ್ದಾರೆ. ಸೊ ಅವರ ಒಂದು ನಂಬಿಕೆ ಏನು, ನನ್ನ chiru ಅವರು ಒಪ್ಪೋದಾದರೆ, chiru ಅವರ ತೋರಿಸಿದ chiru ಅವರು ಒಪ್ಪಿದ್ರೆ ನಾನು ಎರಡನೇ ಮದುವೆನ ಆಗೋದಕ್ಕೆ ನಾನು ಕೂಡ ಸಿದ್ಧ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಅವರು ಯೂಟ್ಯೂಬ್ ಚಾನಲ್ಲು ಕೂಡ ಸಾಕಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಅವರ ತಾಯಿಯ ಒಂದು ಬರ್ತ್ಡೇಗೆ ಇಡೀ ಒಂದು ಕನ್ನಡ ಇಂಡಸ್ಟ್ರಿಯ ನಟಿಯರನ್ನು ಕರೆಸಿ ಅವರ ತಾಯಿಯ ಬರ್ತ್ಡೇನ ಅಷ್ಟು ಸುಂದರವಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಎಲ್ಲ ಶ್ರುತಿ ಮ್ಯಾಮ್ ಆಗಿರ್ಬೋದು, ಅಮೂಲ್ಯ ಆಗಿರ್ಬೋದು, ಸಾಕಷ್ಟು ನಟಿಯರನ್ನ ಕರೆಸ್ಬಿಟ್ಟು, ಸುಧಾರಾಣಿ ಮ್ಯಾಮ್ ಆಗಿರ್ಬೋದು, ಸಾಕಷ್ಟು ನಟಿಯರನ್ನ ಕರೆಸಿ ಅವರಿಗೆ ಅಮ್ಮನಿಗೆ ಸರ್ಪ್ರೈಸ್ ಕೊಟ್ಟು ಅವರ ಬರ್ಡೇನ ಸುಂದರವಾಗಿ ಸೆಲೆಬ್ರೇಟ್ ಮಾಡಿದ್ದಾರೆ. ಅವರ ಯೂಟ್ಯೂಬ್ ಚಾನಲಲ್ಲಿ ಕೂಡ ನೀವು ನೋಡ್ಬೋದು, meghana raj ಅವರ ಒಂದು ಯೂಟ್ಯೂಬ್ ಚಾನಲಲ್ಲಿ ಸೂಪರ್ವಾಗಿ ಮಾಡಿದ್ದಾರೆ. ಹಾಗೆ ರಾಯನ್ ಕೂಡ ಸಖತ್ ಸಾಕಷ್ಟು ಆ್ಯಕ್ಟಿವ್ ಅಂತಲೇ ಹೇಳ್ಬೋದು. ಮೇಘನಾ ರಾಜನು ಕೂಡ ತುಂಬಾ ಆ್ಯಕ್ಟಿವ್ ಆಗಿ ತಮ್ಮ ಕೆಲಸಗಳನ್ನ ಮಾಡ್ತಾ ಬರ್ತಾ ಇದ್ದಾರೆ. ಎಲ್ಲೂ ಕೂಡ ತನ್ನ ತನ್ನ ಗಂಡನ ಕಳ್ಕೊಂಡೆ ನಾನಿನ್ನು ಸುಮ್ಮನೆ ಎಲ್ಲೋ ಒಂದು ಮೂಲೆ ಕುತ್ಕೊಂಡನೆ ತನ್ನ ಮಗಂಗೋಸ್ಕರ ನಾನು ಏನಾದರೂ ಮಾಡಬೇಕು, ದುಡಿಬೇಕು, ಮಾಡಬೇಕು ಅನ್ನೋ ಒಂದು ಛಲದಿಂದ ಮುನ್ನುಗ್ತಾ ಇದ್ದಾರೆ. ಸೊ ಅವರಿಗೆ ನಿಜವಾಗ್ಲೂ ಕೂಡ ಹೆಣ್ಮಕ್ಳು ಹೆಣ್ಮಕ್ಳಿಗೆ ಅವರೊಂದು ಸ್ಫೂರ್ತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. meghana raj ಅವ್ರನ್ನ ನೋಡಿ ನಾವೆಲ್ಲರೂ ಕೂಡ ಕಲಿಯೋದು ತುಂಬ ಇದೆ. ಆದಷ್ಟು ಅವರಿಗೆ ಒಳ್ಳೇದಾಗಲಿ. ನೆಕ್ಸ್ಟು ಒಂದು ಏನೇ ಒಂದು ಹೆಣ್ಣು ಅಂದ ತಕ್ಷಣವೇ ಒಂದು ಇನ್ನೊಂದು ಮದುವೆ ಆಗಬಾರ್ದು ಅನ್ನೋದಿಲ್ಲ, ಮಕ್ಳಿಗೋಸ್ಕರನಾದರೂ ಕೂಡ ಆ ಒಂದು ಜೀವನನ ಕಂಟಿನ್ಯೂ ಮಾಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಎರಡನೇ ಮದುವೆ ಆಗೋದ್ರಲ್ಲಿ ಏನು ತಪ್ಪಿಲ್ಲ ನನ್ನ ಪ್ರಕಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಒಂದು ಹೆಣ್ಣು ಅಂತಂದು ಮಾತ್ರಕ್ಕೆ ಒಂದು ಜೀವನ ನಡೆಸ್ಬೇಕು ಅಂದರೆ ಒಂದು ಗಂಡಿರಲೇಬೇಕು. ಸೊ ಜೊತೆಯಾಗಿ ಮುನ್ನೋ ಮುಂದೆ ಹೋಗೋದಕ್ಕೆ ಗಂಡಿದ್ರೇ ಒಂದು ಅದಕ್ಕೊಂದು ಅರ್ಥ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಇನ್ನು ಚಿಕ್ಕ ವಯಸ್ಸಿಗೆ ಗಂಡನ ಕಳ್ಕೊಂಡು ಇರೋದಕ್ಕಿಂತ ನೆಕ್ಸ್ಟು ಅವರ ಒಪ್ಪಿದ ಅವರ ಆಸೆಯಂತೆ ಇನ್ನೊಂದು ಮದುವೆ ಆದರೆ ನಾವೆಲ್ಲರೂ ಕೂಡ ಅಕ್ಸೆಪ್ಟ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ meghana raj ಅವ್ರಿಗೆ ದಯವಿಟ್ಟು ನಾವು ಆಲ್ the best ಹೇಳೋಣ ಅವರ ಮುಂದಿನ ಜೀವನಕ್ಕೆ. ರಾಯನ್ಗೂ ಕೂಡ ಆಲ್ the best, ಅವರ ಒಂದು ಜೀವನ ಇನ್ನೂ ಕೂಡ ಕಲರ್ಫುಲ್ ಆಗಿರಲಿ. ನೆಕ್ಸ್ಟ್ ಬರುವಂಥ ಅವ್ರಿಗೇನಾದರೂ ಒಂದು ಸಂಗಾತಿ ಸಿಕ್ಕುವಂಥ ಸಂಗಾತಿ ಕೂಡ ಅವ್ರನ್ನ ತುಂಬಾ ಸುಂದರವಾಗಿ ನೋಡ್ಕೊಳೋ, ಖುಷಿಯಾಗಿ ನೋಡ್ಕೊಳೋವಂಥ ಒಂದು ಸಂಗಾತಿ ಕೂಡ ಸಿಕ್ಕಲಿ, ಆದಷ್ಟು ಬೇಗ ಮದುವೆ ಕೂಡ ಕೂಡಿ ಬರಲಿ ಅಂತೇಳಿ ಕೇಳ್ಕೊತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಸ್ನೇಹಿತರೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ರೆ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you, bye bye.